ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕಾವೇರಿಯವರ ಅಂತ್ಯಕಾಲ ಶುರುವಾಗಿದೆ. ಅಂತ್ಯಕಾಲಕ್ಕೆ ಶನಿಯಾಗಿ ಒಕ್ಕರಿಸ್ಕೊಂಡಿದ್ದು ಯಾರಪ್ಪ? ಓ ಮೈ ಗಾಡ್! ಈ ಕಡೆ ಕಾವೇರಿಯವರಿಗೆ ಕೊನೆ ದಿನಗಳ ಕೊನೆ ಫುಲ್ ಸ್ಟಾಪನ್ನು ಕೊಡ್ತಿರೋದು ಯಾರು? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಮುಂದೆ ಕಾವೇರಿ ಅವರ ಬಂಡವಾಳ ಬಠ ಬಯಲಾಗಿದೆ. ಅಮ್ಮ ಏನು ಅನ್ನೋ ಸತ್ಯ ಗೊತ್ತಾಗಿದೆ. ಅಮ್ಮನ ನಂಬಲಾರ್ಕಾಗ್ದಿರೋ ಸ್ಥಿತಿಗೆ ತಲುಪಿದಾನೆ ವೈಷ್ಣು. ಆದರೆ ಇದು ಕಾವೇರಿ ಅವ್ರಿಗೆ ನುಂಗಲಾರ್ದ ತುತ್ತಾಗಿದೆ. ಕಾವೇರಿ ಅವ್ರಿಗೆ ಈ ಕಡೆ ಅತ್ತೆ ಕೂಡ ಬಂದು ಎಚ್ಚರಿಕೆ ಗಂಟೆಗಳನ್ನ ಕೊಡ್ತಾ ಇದ್ದಾರೆ. ಈ ಕಡೆ ಒಡೆದೋಗಿರೋ ಫೋಟೋನ ಸರಿ ಮಾಡಿಸ್ಲಿಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ಯಾ? ಖಂಡಿತ ಸರಿ ಮಾಡ್ಸೋಕ್ಕಾಗೋದಿಲ್ಲ. ಒಡೆದೋಗಿರೋ ಗಾಜು, ಒಡೆದೋಗಿರೋ ಮನಸ್ಸು ಎಂದೂ ಕೂಡ ಸರಿ ಮಾಡಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ತಿದ್ರೆ, ಇಲ್ಲ, ನನ್ನ ಪುಟ್ಟ ನನ್ನ ನಂಬ್ತಾನೆ, ನಾನು ಸರಿ ಮಾಡೇ ಮಾಡ್ತೀನಿ, ನನ್ನ ನನ್ನ ಮಗನ ಸಂಬಂಧ ಸರಿ ಹೋಗೇ ಹೋಗುತ್ತೆ ಅಂತ ನಂಬಿಕೆ ಇರೋದು ಒಳ್ಳೇದೇನೆ. ಆದರೆ ನಂಬಿಕೆಗೆ ಅರ್ಹಳ ನೀನು? ಖಂಡಿತ ಅರ್ಹಳಲ್ಲ. ನೀನು ಅನ್ಕೊಂಬಿಡಿದ್ಯಾ ನಿನ್ನೆನೋ ಮೊನ್ನೆನೋ ಆಗಿರೋ ಘಟನೆಗೆ ಇದು ಎಷ್ಟೆಲ್ಲ ಕಾರಣ ಆಗ್ತದೆ ಅಂತ? ಆದರೆ ಅದೆಲ್ಲ ನಿನ್ನ ಭ್ರಮೆ. ಗಿಡನ ನಾವು ಯಾವತ್ತೂ ಬೆಳೆಸಿ ಪೋಷಣೆ ಮಾಡಿರೋದ್ರಿಂದಾನೇ ಮಳೆ ಬಂದಮೇಲೆ ಅದು ನಮಗೆ ಫಲ ಕೊಡುತ್ತೆ ಹೊರತು ಮಳೆ ಬಂದಿದ್ರಿಂದಾನೇ ಫಲ ಕೊಡುತ್ತೆ ಅಂತಲ್ಲ. ಹಾಗೆ ನಿನ್ನ ಕರ್ಮ ಫಲಕ್ಕೆ ಇಂದು ನಿನ್ನೆನೋ ಮಾಡಿರೋ ಘಟನೆಗಳೆಲ್ಲ ಕಾರಣ. ನಿನ್ನ ಅವತ್ತಿಂದ ಇವತ್ತಿನ ತನಕ ಮಾಡ್ಕೊ ಬಂದಿರೋ ಕರ್ಮಕಾಂಡಗಳೇ ಇವತ್ತು ನಿನಗೆ ಇಂಥ ಪರಿಸ್ಥಿತಿಗೆ ತಳ್ಳಿ ನಿಲ್ಲಿಸಿರುವುದು. ಖಂಡಿತ ಈ ಒಂದು ಪರಿಸ್ಥಿತಿಯಿಂದ, ವಿಧಿಯಿಂದ ನೀನು ಯಾವತ್ತೂ ಕೂಡ ಎಸ್ಕೇಪ್ ಆಗೋದಿಲ್ಲ. ದೇವರು ವಿಧಿ ಆಟದ ಮುಂದೆ ನಿನ್ನ ಆಟ ಏನೂ ಕೂಡ ನಡೆಯೋದಿಲ್ಲ. ನೋಡ್ತಾರು ನಿನ್ನ ಅಂತ್ಯಕಾಲಕ್ಕೆ ಹೇಗೆ ನಿನಗೆ ಅಂತ್ಯ ಬರುತ್ತೆ ಅಂತ ತಿಳ್ಕೊ ಅಂತ ಹೇಳಿ ಎಚ್ಚರಿಕೆನ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಕಡೆ ಕಾವೇರಿ ಅವ್ರಿಗೆ ಅದೇ ಟೆನ್ಷನ್ ಆಗಿಬಿಟ್ಟಿದೆ. ಅತ್ತೆ ಮಾತುಗಳನ್ನೇ ನೆನಪು ಮಾಡಿಕೊಂಡು ಫುಲ್ ಸ್ಟ್ರೆಸ್ ಮಾಡ್ಕೋತಾ ಇದ್ರೆ ಇಲ್ಲಿ ವೈಷ್ಣವ್ಗೆ ಕೀರ್ತಿ ಅವತ್ತು ಎಷ್ಟೇ ಕೇಳ್ಕೊಂಡ್ರು ಕೂಡ ಸತ್ಯ ಹೇಳ್ದಿದ್ದು, ಅವತ್ತು ಅಷ್ಟೆಲ್ಲ ಸತ್ಯ ಹೇಳಿದ್ದನ್ನು ಕೇಳಿದಿದ್ರೆ ಹೇಳಿದಿದ್ರೆ ಎಲ್ಲವನ್ನೂ ಕೂಡ ಸರಿ ಮಾಡಬಹುದಿತ್ತು. ಆದರೆ ಕೀರ್ತಿ, ಯಾಕವತ್ತು ಸತ್ಯನ ಮುಚ್ಚಿಟ್ಬಿಟ್ಟೆ ನೀನು? ನಾನು ಅಷ್ಟೆಲ್ಲ ಸತ್ತೋಗ್ಬಿಡ್ತೀನಿ ಅಂತ ಕೇಳ್ಕೊಂಡ್ರು ನನಗೆ ನೀನು ಬೇಡ ಅಂತ ಹೇಳಿದೆ ಹೊರತು ಸತ್ಯ ಅನ್ನೋದನ್ನ ಹೇಳಲಿಲ್ಲ. ಅಮ್ಮ ಕೂಡ ನಿನ್ನ ಹತ್ರ ಬಂದು ಸತ್ಯ ಹೇಳಿದ್ರು ನಿನ್ನ ಹತ್ರ ದೋಷ ಕಾರಣ ಇದೆ ಅಂತ. ಆದರೂ ಕೂಡ ಅವ್ರು ಯಾಕೆ ನಿನ್ನನ್ನು ಕಾಲಿಟ್ಕೊಂಡ್ರು? ಇಲ್ಲ, ನನಗೆ ಗೊತ್ತಿಲ್ಲದೆ ಇರೋ ವಿಷಯಗಳಿದೆ. ಏನನ್ನು ನಂಬಬೇಕು, ಯಾರನ್ನು ನಂಬಬೇಕು, ಏನು ನಂಬಾರ್ದು ಅಂತಾನೆ ಗೊತ್ತಾಗ್ತಿಲ್ಲ. ಇದಕ್ಕೆಲ್ಲ ಒಂದು ತೆರೆ ಎಳಿಲೇಬೇಕು. ಅದಕ್ಕೆ ಕಾರಣ ಅಮ್ಮ ಅಂದಮೇಲೆ ಅಮ್ಮನ ಹತ್ರ ವಿಚಾರ ಮಾಡಲೇಬೇಕು ಅಂತ ಹೇಳಿ ಅಮ್ಮನ ಬಳಿಗೆ ಬರ್ತಾನೆ ವೈಷ್ಣು. ಮಗನ ನೋಡ್ತಿದ್ದಂಗೆ, ವೈಷ್ಣವನ್ನ ನೋಡ್ತಿದ್ದಂಗೆ, ಪುಟ್ಟ, ನನ್ಗೆ ಗೊತ್ತಿತ್ತು ಪುಟ್ಟ, ನೀನು ಅಮ್ಮನ ಹತ್ರ ಬಂದೇ ಬರ್ತೀಯಾ ಅಂತ. ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಪುಟ್ಟ? ನನ್ಗೆ ಯಾವುದನ್ನ ಕೂಡ ಮಾಡಿದ್ದು ನಿನ್ನ ಕೆಟ್ಟದಕ್ಕೋಸ್ಕರ ಅಲ್ಲ ಪುಟ್ಟ, ನೀನು ಒಳ್ಳೇದಕ್ಕೋಸ್ಕರನೇ ಅಂತ ಹೇಳ್ತಿದ್ರೆ, ಈ ರೀತಿ ನಾಟಕ ಮಾಡ್ಕೊಂಬಾರದು ನಿನಗೆ ಸುಲಭ ಅಲ್ವಾ ಅಮ್ಮ? ಮೊದಲಿಂದ ಕೂಡ ಇದೇ ರೀತಿ ನಾಟಕ ಮಾಡ್ಕೊಂಡೇ ಬಂದಿದ್ಯಾ ಅನ್ಸುತ್ತಲ್ವಾ? ಅದಕ್ಕೆ ಇಷ್ಟು ಸುಲಭವಾಗಿ ನಾಟಕ ಮಾಡ್ತಿದ್ಯಾ ಅಂತ, ನೀನು ಒಬ್ರು ನಾಟಕಗಾತಿ ಅಂತ ಹೇಳ್ಬಿಡ್ತದಾನೆ ವೈಷ್ಣು. ಏನ್ ಪುಟ್ಟ ಈ ರೀತಿ ಮಾತಾಡ್ತೀಯಾ? ನಾನು ಇದು ಯಾವುದನ್ನು ಕೂಡ ಬೇಕು ಅಂತ ಮಾಡಿದ್ದಲ್ಲ. ಅವತ್ತಿನ ಪರಿಸ್ಥಿತಿಗೆ ಯೋಚನೆ ಮಾಡಿ ಮಾಡಿಬಿಟ್ಟೆ. ಆದರೆ ಇದು ಇಂಥ ಪರಿಸ್ಥಿತಿಗೆ ತೊಗೊಂಡು ಬರುತ್ತೆ ಅಂತ ಗೊತ್ತಿರಲಿಲ್ಲ. ನೀವು ಯೋಚನೆ ಮಾಡ್ದಾಗೆ ನನ್ನ ಆಲೋಚನೆ ಇರಲಿಲ್ಲ. ನಾನು ಬೇರೆ ರೀತಿನೇ ಆಲೋಚನೆ ಮಾಡಿಬಿಟ್ಟೆ. ಅದಕ್ಕೆ ಇಂಥ ತಪ್ಪ ಆಗೋಯ್ತು ಅಂತಂದ್ರೆ, ನೀನು ಅದನ್ನು ನಮ್ಮ ಹತ್ರ ಹೇಳಿದ್ರೆ ಅವತ್ತೇ ಕೀರ್ತಿ ಜೊತೆ ಮಾತಾಡಿ ಏನು ಮಾಡ್ಬೋದಿತ್ತು ಅಂತ ಕೂತು ಯೋಚನೆ ಮಾಡ್ಬೋದಿತ್ತಲ್ವಮ್ಮ? ಇವತ್ತು ಮೂವರ ಬದುಕು ಕೂಡ ಹಾಳಾಗಿದೆ ಅಂತ ಹೇಳ್ತಿದ್ರೆ, ಈ ಕಡೆ ನೋಡು ಪುಟ್ಟ, ನನ್ಗೆ ಏನೇ ಮಾಡಿದ್ರು ನೀನು ಒಳ್ಳೇದಕ್ಕೋಸ್ಕರನೇ, ಕೆಟ್ಟದಕ್ಕಂತೂ ಅಲ್ಲ ಪುಟ್ಟ. ಅವತ್ತು ನಾನು ಹೇಳಬಾರ್ದಿತ್ತು, ಆದರೆ ಹೇಳಿಬಿಟ್ಟೆ. ಅದಕ್ಕೆ ಕಾರಣ ಕೀರ್ತಿ ನಿನ್ನನ್ನು ಮದುವೆ ಆಗ್ತಿದ್ಲು. ಕೀರ್ತಿ ನಿನ್ನನ್ನು ಮದುವೆ ಆಗ್ತಿದ್ಲು ಅಂತ ಹೇಳಿದ ಮೇಲೆ ಅವಳಿಗೆ ಈ ವಿಷಯ ಗೊತ್ತಾಗೋದು ತುಂಬಾ ಮುಖ್ಯ ಆಗಿತ್ತಲ್ವ ಪುಟ್ಟ, ಅದಕ್ಕೋಸ್ಕರನೇ ನಾನು ಈ ವಿಷಯನ ಹೇಳಿದ್ದು. ಮುಂದೆ ಏನಾದರೂ ಗೊತ್ತಾಗಿ ಏನೂ ದೋಷದಿಂದ ಏನೂ ಹೆಚ್ಚು ಕಡಿಮೆ ಆಗಬಾರ್ದು ಅಂತ ಆ ರೀತಿ ಮಾಡಿದೆ. ಆದರೆ ಅದು ಈ ರೀತಿ ಆಗುತ್ತೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ ಮಗನೇ ಅಂತ ಹೇಳ್ತಿದ್ದಾರೆ. ಕಬ್ಬಣ ಕಾದಾಗಲೇ ಬಡಿಬೇಕು ಅಂತ ಅಂದ್ಕೊಂಡಿದ್ದೆ. ವೈಷ್ಣವ್ ಕಾಲು ಇಟ್ಕೊಂಡ್ಬಿಡ್ತಾರೆ ಇಲ್ಲಿ ಕಾವೇರಿಯವರು. ಕಾಲು ಇಟ್ಕೊಂಡಿದ್ದೆ ಪುಟ್ಟ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಅಂದಾಗ, ಏನಮ್ಮ ಕಾಲು ಇಟ್ಕೊಂಡು ಯಾಕೆ ಕೇಳ್ಕೊತಾ ಇದೆಯಾ ನೀನು? ನೀನು ನನಗೆ ಕಾಲಿಡ್ದು ಕ್ಷಮೆ ಕೇಳಬೇಕು ಅನ್ನೋದಲ್ಲ ನನ್ನ ಉದ್ದೇಶ. ಇವತ್ತು ನೀನು ಮಾಡಿದ ತಪ್ಪಿನಿಂದ ಮೂವರ ಬದುಕು ಕೂಡ ಇಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಅದಷ್ಟೇ, ಯಾಕೆ ಈ ರೀತಿ ಆಯಿತು ಅನ್ನೋದಷ್ಟೇ ನನ್ನ ಉದ್ದೇಶ ಹೊರತು ನೀನು ಕಾಲಿಟ್ಕೊಂಡು ಕ್ಷಮೆ ಕೇಳಬೇಕು ಅಂತಲ್ಲ ಅಂತ ಹೇಳ್ತಿದ್ರೆ, ದಯವಿಟ್ಟು ಪುಟ್ಟ ನನಗೆ ಕ್ಷಮಿಸ್ಬಿಡು ಅಂತ ಹೇಳ್ತಿದ್ದಾಗಲೇ ಇಲ್ಲಿ ಕಾವೇರಿ ಅವ್ರಿಗೆ ಒಂದು ಫೋನ್ ಮೆಸೇಜ್ ಎಲ್ಲ ಬರುತ್ತೆ. ಹೋಗಿ ನೋಡಿದ್ರೆ ಕೀರ್ತಿ ಆಗಿರುತ್ತೆ. ತಕ್ಷಣ ಗಾಬರಿ ಆಗುತ್ತೆ. ಯಾರದು ಅಮ್ಮ ಅಂದಾಗ, ಯಾರ್ದೋ ಪುಟ್ಟ, ಆದರೆ ನನಗೆ ನೀನು ಬೇಕು ಪುಟ್ಟ, ಎಲ್ಲವನ್ನ ಕೂಡ ಸರಿ ಮಾಡೋಣ ಪುಟ್ಟ ಅಂದಾಗ, ಹಾಗೆ ಯಾವುದನ್ನು ಕೂಡ ಸರಿ ಮಾಡೋಕ್ಕಾಗೋದಿಲ್ಲ ಅಲ್ವಮ್ಮ, ಇದಕ್ಕೆಲ್ಲ ಪರಿಹಾರ ಕೊಟ್ಟರೆ ಎಲ್ಲ ಕೂಡ ಮುಗ್ದೋಗುತ್ತಾ, ಎಲ್ಲ ಕೂಡ ಸರಿ ಹೋಗ್ಬಿಡುತ್ತಾ ಅಂತ ವೈಷ್ಣವ್ ಕೇಳ್ತಿದ್ದಾನೆ. ಇಲ್ಲ ಪುಟ್ಟ, ಯಾವುದನ್ನು ಕೂಡ ಆಗಿರುವುದನ್ನು ಸರಿಪಡಿಸೋಕ್ಕಾಗೋದಿಲ್ಲ, ಅದು ನನಗೂ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ? ನಿನ್ನ ಖುಷಿ ಸಂತೋಷ ಮುಖ್ಯ ಪುಟ್ಟ, ಜೊತೆಗೆ ಮುಂದೆ ಒಳ್ಳೇದಾಗೋದ್ರ ಬಗ್ಗೆ ಯೋಚನೆ ಮಾಡೋಣ. ಆಗತ್ತೆಲ್ಲ ಆಗೋಯ್ತು, ನನಗೆ ಕ್ಷಮಿಸ್ಬಿಡು ಅಂತ ಹೇಳ್ತಿದ್ರೆ, ನೋಡಮ್ಮ ನೀನು ಏನೇ ಮಾಡಿರ್ಬೋದು, ಎಷ್ಟೇ ಅಳ್ತಿರ್ಬೋದು, ಆದರೆ ಮನಸ್ಸು ಸರಿ ಇಲ್ಲ ಅಂದಮೇಲೆ ಏನೇ ಹೇಳಿದ್ರು ಕೂಡ ಮನಸ್ಸು ಕೇಳೋದಿಲ್ಲ. ನಿನ್ನ ಮಾತನ್ನು ನಂಬೋ ಪರಿಸ್ಥಿತಿಲೂ ಕೂಡ ನಾನಿಲ್ಲ. ಜೊತೆಗೆ ನೀನು ಕಣ್ಣೀರು ಹಾಕ್ತಿದ್ರು ನನಗೆ ಏನೂ ಕೂಡ ಅನ್ನಿಸ್ತಿಲ್ಲ. ಅದಕ್ಕೋಸ್ಕರನೇ ನನ್ನ ಮನ್ಸು ಸರಿ ಹೋದ್ಮೇಲೆ ಬರ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾನೆ ವೈಷ್ಣು. ನಂತರ ಕೀರ್ತಿ ಇವಳು ಬೆನ್ನಿಗೆ ಬೇತಾಳ ಹಿಡ್ದಂಗೆ ನನ್ ಕಾಡ್ತಾನೆ ಇದ್ದಾಳೆ. ಏನಪ್ಪ ಇದು, ಹೊರಗಡೆ ಬರಬೇಕಾ ನಾನು ಇವಳ ಹತ್ರಕ್ಕೆ? ಏನು ಮಾಡ್ತಿದ್ದಾಳೆ ಮನೆ ಮುಂದೆ, ಇವಳು ಯಾಕೆ ಬಂದಿದ್ದಾಳೆ, ಬೇಕು ಅಂದಾಗ ಸಿಗೋದಿಲ್ಲ ಅವಳು ಅಂತ ಅಂದ್ಕೊಂಡಿದ್ದಾಗ ಮತ್ತೆ ಕಾಲ್ ಟ್ರೈ ಮಾಡ್ತಾರೆ. ಸ್ವಿಚ್ ಆಫ್ ಬಂದಿರುತ್ತೆ. ಸ್ವಿಚ್ ಆಫ್ ಬರ್ತಿದ್ದಾಗೆ ಏನು ಮಾಡ್ತಿದ್ದಾಳೆ ಅವಳು ಅಂತ ಅಂದ್ಕೊಂಡು ಸೆಟ್ ಮಾಡ್ಕೊಂಡು ಆಚೆ ಬರ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಕೀರ್ತಿ ಮನೆಗೆ ಹೋಗಿದ್ದಾರೆ. ಲಕ್ಷ್ಮಿ ಮತ್ತು ಕೃಷ್ಣಕಾಂತ್ ಇಬ್ಬರು ಕೂಡ ಮನೆಗೆ ಹೋಗಿದ್ದೆ. ಇಲ್ಲಿ ಕೀರ್ತಿನ ನೋಡಬೇಕು ಅಂದಾಗ, ಹೇಗಿದೆಯಾ ಲಕ್ಷ್ಮಿ, ಚೆನ್ನಾಗಿದೆಯಾ, ಗಾಯ ವಾಸಿ ಆಯ್ತಾ, ಹುಷಾರಿದ್ಯಾ ಅಂತ ಕೇಳ್ತಿದ್ದಾರೆ. ಖಂಡಿತ ಅಂತ ಹೇಳಿ ಲಕ್ಷ್ಮಿ ಹೇಳ್ತಿದ್ದಾಳೆ. ಜೊತೆಗೆ ಬಾಮ್ಮ ಅಂತ ಹೇಳ್ತಿದ್ರೆ ಈ ಕಡೆ ಕೃಷ್ಣಕಾಂತ್ ಅವ್ರು ಇದ್ದಾಗ ಕೃಷ್ಣಕಾಂತ್ ಅವ್ರನ್ನ ನೋಡಿ ಅವರು ಅವ್ರ ಮನೆಗೆ ಹೋದಾಗ ಅವಮಾನ ಮಾಡಿದ್ದು. ಏನ್ರಿ ನೀವು ನಿನ್ನ ಮಕ್ಕಳು ಸೇರ್ಕೊಂಡು ಏನು ಮಾಡಿದ್ರ, ನನ್ನ ಸೊಸೆಗೆ ಪ್ರಾಣ ತೆಗಿಯೋಕೆ ಮತ್ತೆ ಬಂದಿದ್ದೀರಾ ಅಂತ ಹೇಳಿದ್ದು, ಹೊರಟೋಗು ಇಲ್ಲಿಂದ, ನಿನ್ಗೆ ಯಾವುದೇ ರೀತಿ ಜಾಗ ಇಲ್ಲ ಅಂದಿದ್ದು, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂದಿದ್ದು. ಆಗ ಕಾರುಣ್ಯವರು, ನೋಡಿ ನೀವು ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ, ಆದರೆ ಒಮ್ಮೆ ನಿಮಗೂ ಕೂಡ ಗೊತ್ತಾಗತ್ತೆ, ನಿಮಗೂ ಕೂಡ ಮಾಡಿರೋದು ತಪ್ಪು, ಈ ರೀತಿ ಮಾಡಬಾರ್ದಿತ್ತು ಅಂತ ಗಿಲ್ಟ್ ಫೀಲ್ ಆಗುತ್ತೆ, ಖಂಡಿತ ಆ ದಿನ ಬಂದೇ ಬರುತ್ತೆ ಅಂತ ಹೇಳಿದ್ದು. ಎಲ್ಲವೂ ಕೂಡ ನೆನಪಾಗಿದ್ದ. ಈ ಕಡೆ ಕೃಷ್ಣಕಾಂತ್ ಬರೋದು ಬೇಡ, ನೀನು ಮಾತ್ರ ಒಳಗಡೆ ಬಾ ಲಕ್ಷ್ಮಿ ಅಂತ ಹೇಳ್ತಾರೆ. ಯಾಕೆ ನನ್ಗೆ ಅರ್ಥ ಆಗತ್ತಾ, ಆದರೆ ಅವ್ರ ಜಾಗದಲ್ಲೂ ನಿಂತು ಒಮ್ಮೆ ನೋಡಬೇಕಾಗತ್ತಲ್ವಾ ಅಂತ ಲಕ್ಷ್ಮಿ ಹೇಳಿದಾಗ, ನಿನಗೆ ಗೊತ್ತಿಲ್ಲ ಲಕ್ಷ್ಮಿ, ನಿನ್ನ ಬೆನ್ನಿಂದ ನಮ್ಮಿಬ್ಬರ ನಡುವೆ ಏನೇ ನಡ್ತಿದೆ ಅಂತ ಅಂತ ಕಾರುಣ್ಯ ಅವ್ರು ಹೇಳ್ತಿದ್ದಾಗೆ ಏನೇ ಇದ್ರೂ ಕೂಡ ಆ ರೀತಿ ಮಾಡಬಾರ್ದು, ನಮ್ಮ ಮಾವ ಬೇಡ ಅಂದರೆ ನಾನು ಕೂಡ ಬರುವುದಿಲ್ಲ ಅಂದಾಗ ಸರಿ ಆಯಿತು ಇಬ್ಬರು ಕೂಡ ಬನ್ನಿ ಅಂತಾರೆ. ನಂತರ ಕೀರ್ತಿಯಲ್ಲೇ ಅಂದಾಗ ಕೀರ್ತಿ ನಿನ್ನೆ ಹೋದವಳು, ಇನ್ನೂ ಕೂಡ ಬಂದಿಲ್ಲ.
ಜೊತೆಗೆ ಕೀರ್ತಿ ಯಾವತ್ತೂ ಕೂಡ ನಿನಗೆ ಕೆಟ್ಟದ್ದು ಮಾಡಬೇಕು ಅಂತ ಬಯಸ್ತವಳಲ್ಲ. ನಿಜ ಹೇಳಬೇಕು ಅಂದರೆ 2 ವರ್ಷದಿಂದ ಅವಳು ನಡ್ಕೋತಿರೋ ರೀತಿ ನನಗೂ ಕೂಡ ಸರಿ ಕಾಣಿಸ್ತಿಲ್ಲ. ಅವಳು ಮೊದಲು ಯಾರಿಗೂ ಕೂಡ ಏನೂ ನೋವು ಮಾಡೋಕ್ಕೆ ಇಷ್ಟಪಟ್ಟವಳಲ್ಲ. ಅವಳಿಂದ ಯಾರಿಗೂ ಕೂಡ ತೊಂದರೆ ಆಗಿದ್ದಿಲ್ಲ. ಯಾವತ್ತೂ ಕೂಡ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಿದ್ಲು. ಆದರೆ ಈಗ ಯಾರೋ ಮ್ಯಾನಿಪುಲೇಟ್ ಮಾಡಿರೋದ್ರಿಂದಾಗಿ ಅವಳು ಆ ರೀತಿ ನಡ್ಕೋತಿರೋದು. ಆದರೆ ಲಕ್ಷ್ಮಿ, ನಿನಗೆ ಯಾವುದೇ ಕಾರಣಕ್ಕೂ ತೊಂದರೆ ಮಾಡಬೇಕು ಅಂದ್ಕೊಳ್ಳಿಲ್ಲ, ನಿನ್ನ ಬದುಕಿಸ್ಬೇಕು ಅಂತ ಅಂದ್ಕೊಂಡಿದ್ದವಳು. ಅದರ ನಡುವೆ ಈ ರೀತಿ ಘಟನೆ ನಡೆದೋಯ್ತು ಅಂದಾಗ ನಾನು ನಂಬ್ತೀನಿ ಆಂಟಿ ಕೀರ್ತಿನ ಅಂತಿದ್ದಾಗೆ ಫುಲ್ ಖುಷಿ ಆಗ್ಬಿಡುತ್ತೆ. ನೀನಾದರೂ ನಂಬ್ತೀಯಲ್ಲ ಅಂತ. ಜೊತೆಗೆ ಕೀರ್ತಿ ನಿನ್ನೆ 50 ಲಕ್ಷ ತೊಗೊಂಡು ಹೋದ್ಲು. ನಿಮ್ಮಿಬ್ಬರನ್ನ ಕಿಡ್ನಾಪ್ ಮಾಡಿಸಿದ್ದು ಯಾರು ಅಂತ ತಿಳ್ಕೊಂಡೇ ಬರ್ತೀನಿ ಅಂತ. ಜೊತೆಗೆ ಫೋನ್ ಕೂಡ ಮಾಡಿದ್ಲು. ಸಾಕ್ಷಿ ಸಿಕ್ಕಿದೆ, ಸಾಕ್ಷಿ ಸಮೇತನೇ ಬರ್ತೀನಿ ಅಂತ. ನನ್ನ ಮಗಳು ಸಾಕ್ಷಿ ಸಮೇತ ಬರ್ತಾಳೆ, ಅವಳು ಏನೂ ಕೂಡ ತಪ್ಪು ಮಾಡಿಲ್ಲ ಅನ್ನೋ ನಂಬಿಕೆ ನನಗಿದೆ. ಜೊತೆಗೆ ಈ ಕಡೆ ಕೃಷ್ಣಕಾಂತ್ ಅವರಂತೂ 50 ಲಕ್ಷ ತೊಗೊಂಡು ಓಡೋಗ್ಬಿಟ್ಟಿದ್ದಾಳೆ, ತಪ್ಪು ಮಾಡಿದಾಳಲ್ಲ, ಎಸ್ಕೇಪ್ ಆಗಿದ್ದಾಳೆ ಅಂತ ಅವಳಿಗೇನು ಅಂತ ಕರ್ಮಫಲ ಇಲ್ಲ. ಅವರಪ್ಪ ಶ್ರೀಮಂತ, ಎಷ್ಟು ಬೇಕಿದ್ರೂ ದುಡ್ಡು ಕೊಡ್ತಾರೆ. ಜೊತೆಗೆ ಅವಳಿಗೆ ತುಂಬ ನೆಟ್ವರ್ಕ್ ಇದೆ, ಓಡೋಗೋ ಅವಶ್ಯಕತೆ ಇಲ್ಲ. ನನ್ನ ಮಗಳು ತಪ್ಪು ಮಾಡಿಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೋಡು ಲಕ್ಷ್ಮಿ, ನಿನ್ನಿಂದ ಹಾಸ್ಪಿಟಲಲ್ಲಿದ್ದಾಗ ನನ್ನ ಮಗಳಿಗೆ ಎಷ್ಟೆಲ್ಲ ಅವಮಾನ ಆಗಿದೆ, ಓಡಿಸ್ಕೊಂಡಿದ್ದಾಳೆ, ಕಪಾಳ ಕುಡಿಸ್ಕೊಂಡಿದ್ದಾಳೆ. ಅದನ್ನೆಲ್ಲ ನೋಡಿ ನನಗೆ ಎಷ್ಟು ಸಂಕಟ ಆಗಿದೆ ಗೊತ್ತಾ? ನನ್ನ ಮಗಳು ತಪ್ಪು ಮಾಡಿರ್ಬೋದು ಎಂದೆ. ಆದರೆ ಯಾವುದೇ ಕಾರಣಕ್ಕೂ ಇದರಲ್ಲಿ ಅವಳ ತಪ್ಪಿಲ್ಲ ಅಂದಮೇಲೆ ನಾನು ನನ್ನ ಮಗಳನ್ನ ಬಿಟ್ಕೊಡೋದಿಲ್ಲ. ನನ್ನ ಮಗಳು ಖಂಡಿತ ಆ ಕಾವೇರಿ ಮುಖವಾಡನ ಕಳ್ಸಿಟ್ಟೇ ಇರ್ತಾಳೆ ಅಂತ ಒಂದು ಸೂಕ್ಷ್ಮವಾಗಿ ತಿಳಿಸ್ತಾರೆ ಕೂಡ. ಏನು ಆಂಟಿ ಹೇಳಿದ್ರಿ ಅಂತಿದ್ದಾಗೆ ಏನೂ ಇಲ್ಲ ಲಕ್ಷ್ಮಿ ಅಂತಾರೆ. ಜೊತೆಗೆ ಅವಳು ಸಾಕ್ಷಿ ಸಮೇತನೇ ಬರ್ತಾಳೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಇಬ್ಬರ ನಡುವೆ ಒಂದು ದೊಡ್ಡ ಗಲಾಟೆ ನಡೆಯುತ್ತೆ. ಬಟ್ ಲಕ್ಷ್ಮಿ ಅದನ್ನು ತಡೀತಾಳೆ ಕೂಡ. ಕೃಷ್ಣಕಾಂತ್ ಮತ್ತು ಕಾರುಣ್ಯವರ ಜಗಳನ ಹೊರಗಡೆ ಬಂದು ನೋಡ್ತಾರೆ. ಈ ಕಡೆ ಕಾವೇರಿಯವರು ಕೀರ್ತಿ ಎಲ್ಲದಾಳೆ, ಎಲ್ಲೂ ಕೂಡ ಕಾಣಿಸ್ತಾನೆ ಇಲ್ವಲ್ಲ ಅಂತ. ಬಟ್ ಅವ್ರಿಗೆ ಕಾಣಿಸ್ಕೋತಾರೆ. ಬಟ್ ಕೀರ್ತಿ ಅಲ್ಲ, ರೌಡಿಗಳು. ಇಬ್ಬರು ರೌಡಿಗಳು ಕಿಡ್ನಾಪ್ ಮಾಡಿಸೋಕೆ ಯಾರಿಗೆ ಸುಪಾರಿ ಕೊಟ್ಟಿದ್ರು ಅವರು ಎಂಟ್ರಿ ಕೊಟ್ಟಿದ್ದಾರೆ. ಅವ್ರನ್ನ ನೋಡ್ತಿದ್ದಾಗೆ ಕಾವೇರಿ ಅವ್ರಿಗೆ ಹೆದರಿಕೆ ಬರ್ತದೆ, ಬೆವರ್ತಿದ್ದಾರೆ. ಏನಪ್ಪ ಇವ್ರು ಯಾಕೆ ಇಲ್ಲಿಗೆ ಬಂದರು? ವೈಷ್ಣು ಪುಟ್ಟ ಮನೇಲಿ ಯಾರಾದರೂ ಕೃಷ್ಣ ಎಲ್ಲರೂ ಏನಾದ್ರು ನೋಡ್ಬಿಟ್ರೆ ಖಂಡಿತ ಸಿಕ್ಕಾಕೊಂಡ್ಬಿಡ್ತೇನೆ. ಇವ್ರು ನನ್ನ ಜೊತೆ ನೋಡಿದ್ರೆ ಏನು ಮಾಡೋದು ಅಂತ ಅನ್ಕೋತಿದ್ದಾಗೆ ಈ ಕಡೆ ಭೇಟಿ ಆಗುತ್ತೆ. ಅದರ ನಡುವೆ ಕೀರ್ತಿ ಕೂಡ ಎಂಟ್ರಿ ಕೊಟ್ಬಿಡ್ತಾಳೆ. ಇಲ್ಲಿ ಏನಾಗ್ತದೆ, ಈ ಕಡೆ ಬ್ಲ್ಯಾಕ್ ಮೇಲ್ ಮಾಡಿದೆ, ಇಲ್ಲಿ ಕಾವೇರಿ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಸಿಕ್ಸೋ ಪ್ರಯತ್ನ ಮಾಡ್ತಿದ್ದಾಳೆ ಕೀರ್ತಿ. ಜೊತೆಗೆ ಇದರಲ್ಲಿ ಅವರಿಬ್ಬರೇ ಮಾತಾಡಿ ಸತ್ಯ ಹೊರಕಾಕೋ ರೀತಿ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳ. ಖಂಡಿತ ಇದನ್ನು ಮಾಡ್ಸಿರೋದೇ ಕೀರ್ತಿ ಅನ್ನೋದಂತೂ ಶತಸಿದ್ಧ. ಯಾಕಂದರೆ ಹೊರಗಡೆ ಬನ್ನಿ ಅಂತ ಕರೆದಿದ್ದೆ ಕೀರ್ತಿ ಅಂದಮೇಲೆ, ರೌಡಿಗಳಿದ್ದಾರೆ ಅಂದಮೇಲೆ ಇಲ್ಲಿ ರೌಡಿಗಳಿಗೆ ದುಡ್ಡು ಕೊಟ್ಟು ತನಗೆ ಹೇಗೆ ಬೇಕೋ ಹಾಗೆ ಕೀರ್ತಿ ಪ್ಲ್ಯಾನ್ ಮಾಡಿಸಿ ಕಾವೇರಿ ಅವ್ರಿಗೆ ಗಡ್ಡ ತೋಡಿದಾಳೆ. ಅದರ ನಡುವೆ ಸುಪ್ರೀತ್ ಅವರು ನೋಡಿ ಶಾಕ್ ಆಗ್ತಿದ್ದಾರೆ. ಇದೇ ರೌಡಿಗಳಲ್ವಾ ಅಣ್ಣ ತೋರಿಸಿದ್ದು, ಇವತ್ತು ಅದಕ್ಕೆ ಜೊತೆ ನಿಂತಿದ್ದಾರೆ ಅಂದರೆ ಇದರಿಂದ ಅದಕ್ಕೆ ಕೈವಾಡ ಇದೆಯಾ ಅಂತ. ಹಾಗಿದ್ರೆ ದೊಡ್ಡ ಸತ್ಯ ಒಂದು ಕ್ಲೈಮ್ಯಾಕ್ಸ್ ಸಂಚಿಕೆ ಅಂತ ಹೋಗ್ತಾ ಇದೆ. ದೊಡ್ಡ ಸತ್ಯ ರಿವೀಲ್ ಆಗೋದ್ರ ಜೊತೆಗೆ ಕ್ಲೈಮ್ಯಾಕ್ಸ್ ಸಂಚಿಕೆ ಕೂಡ ಬರ್ತಾ ಇದೆ. ಅದ್ರ ಜೊತೆಗೆ ಕೀರ್ತಿ, ಲಕ್ಷ್ಮಿ, ವೈಷ್ಣವ್ ಮೂವರ ಬದುಕಿನ ಒಂದು ದೊಡ್ಡ ನಿರ್ಧಾರ ಆಗೋದ್ರಲ್ಲಿದೆ. ಕ್ಲೈಮ್ಯಾಕ್ಸ್ ಸಂಚಿಕೆಯಲ್ಲಿ ಇಲ್ಲಿ ವೈಷ್ಣವ್ಗೆ ಲಕ್ಷ್ಮಿನ ಬಿಟ್ಕೊಟ್ಟು ಕೀರ್ತಿ ಅಲ್ಲಿಂದ ಹೋಗ್ತಾಳ ಅಥವಾ ವೈಷ್ಣವ್ ನಿರ್ಧಾರ ಏನಾಗಿರುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.